Do you have any solution for autoimmune diseases, rheumatoid arthritis?
You can make it better, not completely. Rheumatoid arthritis, one of the autoimmune diseases. It's a lack of momentum. It's a phlegm accumulation within the joints.
Yes, sir.
Joints ಅಲ್ಲಿ phlegm accumulation ಆಗ್ತಾ ಹೋಗುತ್ತೆ.
Okay.
ಹಾಗಾಗಿ you can reduce kapha and increase vata. ಯಾವ ಜಾಯಿಂಟ್ ಅಲ್ಲಿ ಮಾಡ್ತೀರಾ ಅಂತಂದ್ರೆ ಜಾಯಿಂಟ್ಸ್ ನ ರೆಪ್ರೆಸೆಂಟ್ ಮಾಡೋದು it's A Prithvi. So ಬಲಗೈ ರಿಂಗ್ ಫಿಂಗರ್ ಅಲ್ಲಿ ಥರ್ಡ್ ಜಾಯಿಂಟ್ ಗೆ ಆರೆಂಜ್ ಕಲರ್ ಹಾಕಿ.
ಬಲಗೈ ring finger.
Third joint ಇದು ಮೂಳೆಯಲ್ಲಿರ್ತಕ್ಕಂಥ ಜಾಯಿಂಟ್ಸ್ ಅಲ್ಲಿ ಇರ್ತಕ್ಕಂಥ ಕಫನ ಕಡಿಮೆ ಕರಗಿಸುತ್ತೆ.
Right finger.
Right hand ring finger orange.
ಎಲ್ಲಿ third joint sir?
Third joint ಇದು ಕಫನ್ ಕಮ್ಮಿ ಮಾಡುತ್ತೆ. ಚಲನೆ ಇನ್ಕ್ರೀಸ್ ಮಾಡೋದಕ್ಕೆ ಎಡಗೈ ಕಿರುಬೆರಳು ಮೊದಲನೇ ವಾತ ಜಾಯಿಂಟ್, ಫಸ್ಟ್ ಜಾಯಿಂಟ್, ಅದಕ್ಕೆ ಡಾರ್ಕ್ ಬ್ಲೂ.
ಫಸ್ಟ್ ಜಾಯಿಂಟ್ ಅಲ್ಲ?
ಇದನ್ನ weekly 2 days or 3 days apply ಮಾಡ್ತಾ ಬನ್ನಿ. ವಿದಿನ್ 2 to 3 weeks ಅಲ್ಲಿ ಸ್ಲೋ ಆಗಿ ಎಷ್ಟು ಫ್ಲೆಮ್ ಕಡಿಮೆ ಆಗ್ತಾ ಬರುತ್ತೆ ಜಾಯಿಂಟ್ಸ್ ಅಲ್ಲಿ, ಅಷ್ಟು ಚಲನೆ ಇಂಪ್ರೂವ್ ಆಗ್ತಾ ಬರುತ್ತೆ.
ಸರ್.
ಅದ್ರ ಜೊತೆಗೆ ಮೇಕ್ ಶೂರ್ that ನೀವು ಕೊಡೋ ಆಹಾರ ಪದಾರ್ಥ ಮತ್ತೆ ಕಫ ವೃದ್ಧಿ ಮಾಡಂಗಿರಬಾರ್ದು. ತಂಪಾಗಿರೋದು, ಸಿಹಿ ಆಗಿರೋದು ಆಹಾರನ ಕಡಿಮೆ ಮಾಡ್ತಾ ಬನ್ನಿ.